ಯೂಟ್ಯೂಬಲ್ಲಿ ವಿಡಿಯೋ ನೋಡ್ಕೊಂಡು ಅಡುಗೆ ಮಾಡಿಬಿಟ್ಟು ಮತ್ತೆ ನಾನೇ ಮಾಡಿದ್ದೀನಿ ಅಂತ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋದು. ಇನ್ನೇನು ಮಾಡೋದು, ಅಷ್ಟೊಂದು ಚೆನ್ನಾಗಿ ನಂಗೆ ಅಡುಗೆ ಬರಲ್ವಲ್ಲ. ಯೂಟ್ಯೂಬಲ್ಲೇ ನೋಡ್ಕೊಂಡು ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಚೇಂಜಸ್ ಮಾಡಿ ಮಾಡಿದ್ರೆ ನಾನೇ ಮಾಡೋ ಥರ ಅಂತ ಅನ್ಸುತ್ತೆ. ಡೈಲಿ ವಿಡಿಯೋ ಮಾಡ್ಬೋದು. ಇವಾಗ ಇದನ್ನು ಒಂದು ವಿಡಿಯೋ ಮಾಡ್ಕೋಬೋದು. ಆದರೆ ಏನು ಮಾಡೋದು, ನಮ್ಮ ಅಡುಗೆ ಮನೆ ಈ ರೇಂಜಲ್ಲಿ ಇದೆಯಲ್ಲ, ಇದನ್ನೆಲ್ಲ ಹೆಂಗೆ ತೋರಿಸೋದು? ಎಲ್ಲರೂ ಅಷ್ಟು ಚೆನ್ನಾಗಿರೋ ಮನೇಲಿ ಅಡುಗೆ ಮಾಡಿ ವಿಡಿಯೋ ಮಾಡಿ ಹಾಕ್ತಾರೆ. ಆದರೆ ನಾನು ಇಲ್ಲಿ ಹೆಂಗಪ್ಪ ವಿಡಿಯೋ ಮಾಡಲಿ? ಏನು ಮಾಡೋದು ಇವಾಗ? ಏನೂ ಮಾಡೋಕ್ಕಾಗಲ್ಲ. ಏನಾದರೂ ಸುಳ್ಳು ಹೇಳಿ ಮ್ಯಾನೇಜ್ ಮಾಡಬೇಕಷ್ಟೇ. ಬೆಳಿಗ್ಗೆ ಅಪ್ಲೋಡ್ ಮಾಡಿದ ವಿಡಿಯೋಗೆ ವ್ಯೂಸೇ ಬಂದಿಲ್ಲ, ಬರೀ ಹತ್ತೇ ಹತ್ತು ವ್ಯೂಸ್ ಬಂದಿದೆ. ಏನೂ ಮಾಡೋಕ್ಕಾಗಲ್ಲ. ಮೊದಲನೇ ವಿಡಿಯೋಗೆ ಇನ್ನೆಷ್ಟು ವ್ಯೂಸ್ ಬರುತ್ತೆ, 10 ಬಂದಿರೋದೇ ಹೆಚ್ಚು. ದಿನ ಮಾಡ್ತಾ ಹೋದ್ರೆ ವ್ಯೂಸ್ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಒಂದು ವಿಡಿಯೋ ಮಾಡ್ಕೊಳ್ಳೋಣ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? Welcome back to Raja Rani vlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ, ಅವಾಗ ನೀವು ತಕ್ಷಣ ನೋಡ್ಬೋದು. ಆಮೇಲೆ ಹಿಂದಿನ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು, ನಿಮ್ಮ ಮನೆ ಒಂಚೂರು ಚೆನ್ನಾಗಿಲ್ಲ ಅಂತ. ಪರವಾಗಿಲ್ಲ ಅನ್ಕೊಳ್ಳಿ, ತೊಂದರೆ ಇಲ್ಲ. ಸದ್ಯಕ್ಕೆ ನಾವಿರೋದು ಹಳೆ ಮನೇಲಿ, ನಾವು ಹೊಸ ಮನೆ ಕಟ್ಟಿಸ್ತಿದೀವಿ. ಅದು ಕಟ್ಟೋ ತನಕ ನಾವು ಇಲ್ಲೇ ಅಡ್ಜಸ್ಟ್ ಮಾಡ್ಕೊಂಡಿರ್ಬೇಕಲ್ವಾ? ಹಾ, ಆಮೇಲೆ ಈ ಅಡುಗೆ ಮನೆನ ನೋಡಿ ಹೇಳ್ತೀರಾ, ಮತ್ತೆ ಕಮೆಂಟ್ ಮಾಡ್ಬೋದು ನೀವು. ಅದಕ್ಕೆ ನಾನೇ ಹೇಳ್ಬಿಡ್ತಿದ್ದೀನಿ. ಆ್ಯಕ್ಚುಲಿ ಏನಪ್ಪಾ ಅಂದರೆ, ನಾವು ಒಂದು ಸೈಟ್ ತಗೊಂಡು ಒಂದೊಳ್ಳೆ ಮನೆ ಕಟ್ಸ್ತಾ ಇದೀವಿ. ಅದು ಕಟ್ಸೋವರೆಗೂ ಬಾಡಿಗೆ ಮನೇಲಿ ಇರಬೇಕು ಅಂತ ಅನ್ಕೊಂಡ್ವಿ. ಬಟ್ ಯಾಕೆ ಸ್ವಲ್ಪ ಲೇಟ್ ಆಗ್ಬೋದೇನೋ ಕಟ್ಸೋದು. ನಮ್ಮ ಸ್ವಂತ ಮನೆನೇ ಇದು ಅಲ್ವಾ, ಎಷ್ಟು ದಿನ ಬೇಕಾದರೂ ಇರ್ಬೋದು. ಅದಕ್ಕೋಸ್ಕರ ಈ ಮನೇಲೇ ಇದ್ದೀವಿ. ಆ ಮನೆಗೆ ಶಿಫ್ಟ್ ಆಗಂಟ ಇದ್ರಲ್ಲೇ ಮಾಡ್ತೀನಿ. ಯಾರು ಏನು ಅನ್ಕೊಳಕ್ ಹೋಗ್ಬೇಡಿ ಆಯ್ತಾ. ಅಡ್ಗೆ ಮನೆ ಎಲ್ಲ ಹಿಂಗಿದೆ ಅಂತ ಹೇಳ್ಬೇಕು ಅಂದ್ರೆ ಹಳೆ ಮನೆನೇ ನೋಡಕ್ ಚಂದ. ಹಾ, ಇಲ್ಲಿ ನೋಡಿ ಸೌದೆ ಒಲೆ. ಈಗಿನ ಕಾಲದಲ್ಲಿ ಯಾರು ಸೌದೆಲ್ ಮಾಡ್ತಾರೆ ಅಂತೀರಾ? ರೊಟ್ಟಿನ ಸೌದೆ ಒಲೆಯಲ್ಲಿ ಮಾಡಿದ್ರೇನೆ ರುಚಿ. ಅದಕ್ಕೆ ಸೌದೆ ಒಲೆಯಲ್ಲೇ ಮಾಡ್ತಿದ್ದೀನಿ. ಏನ್ ರುಚಿ ಇರುತ್ತೆ ಗೊತ್ತಾ? ಗ್ಯಾಸ್ ಸ್ಟವ್ ಒಲೆ ಆ ರುಚಿನೇ ಬರಲ್ಲ. ಆಮೇಲೆ ನೋಡಿ ಇಲ್ಲಿ ಕುಂಬಳಕಾಯಿ ಪಲ್ಯ, ಅಕ್ಕಿ ರೊಟ್ಟಿಗಂತೂ ಬೆಸ್ಟ್ ಕಾಂಬಿನೇಷನ್. ಗೊತ್ತಿರುತ್ತೆ, ಆಲ್ಮೋಸ್ಟ್ ಎಲ್ಲರಿಗೂ ಫೇವ್ರೇಟ್ ಇದು. ನನ್ಗಂತೂ ತುಂಬಾನೇ ಫೇವ್ರೇಟ್. ಬನ್ನಿ ಫ್ರೆಂಡ್ಸ್, ಎಲ್ಲರೂ ನಮ್ಮ ಮನೆಗೆ ಅಕ್ಕಿ ರೊಟ್ಟಿ ಕುಂಬಳಕಾಯಿ ಪಲ್ಯ ತಿನ್ನಿರಂತೆ. ಹೇಗಿದೆ ನೋಡಿ, ನಾನೇ ಮಾಡ್ತಿರೋದು. ಅಕ್ಕಿ ರೊಟ್ಟಿ ಮತ್ತೆ ಕುಂಬಳಕಾಯಿ ಪಲ್ಯ ರೆಸಿಪಿ ನಿಮ್ಗೆ ಏನಾದರೂ ಬೇಕಿದ್ರೆ ಕಮೆಂಟ್ ಮಾಡಿ, ಅದನ್ನು ಒಂದು ವಿಡಿಯೋ ಮಾಡಾಕ್ತೀನಿ. ಅದಕ್ಕೆ ಎಲ್ಲಾನು ಡೀಟೇಲ್ ಆಗಿ ಶೂಟ್ ಮಾಡ್ಕೊಂಡಿಲ್ಲ, ನಿಮಗೆ ಬೇಕು ಅಂದ್ರೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಡೀಟೇಲ್ ಆಗಿ ಮಾಡ್ತೀನಿ. ಎಲ್ಲರೂ ಹೆಂಗ್ ಮಾಡ್ತೀರೋ ಗೊತ್ತಿಲ್ಲ, ಕುಂಬಳಕಾಯಿ ನಾನು ಹೆಂಗ್ ಮಾಡ್ತೀನಿ, ಏನು ಸ್ಪೆಷಲ್ಲು ಅಂತ ನಿಮಗೆ ಗೊತ್ತಾಗುತ್ತೆ. ಮರಿದೆ ಕಮೆಂಟ್ ಮಾಡಿ ಆಯ್ತಾ. ಆಮೇಲೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೆಕ್ಸ್ಟು ಏನು ವಿಡಿಯೋ ಮಾಡಬೇಕು ಅಂತ ನೀವೇ ಕಮೆಂಟ್ ಮಾಡಿ ತಿಳಿಸಿ, ಅದನ್ನೇ ವಿಡಿಯೋ ಮಾಡ್ತೀನಿ, ಓಕೆನಾ? ಆಮೇಲೆ ಇವತ್ತು ನಮ್ಮ ಅಕ್ಕವ್ರ ಮನೆಗೆ ಹೋಗ್ತಿದ್ದೀವಿ. ನಮ್ಮ ಅಕ್ಕನಿಗೆ ಮಗು ಆಗಿದೆ, ಗಂಡು ಮಗು, ಅದನ್ನ ನೋಡ್ಕೊಂಡ್ ಬರಕ್ಕಂತ ಹೋಗ್ತಿದ್ದೀವಿ. ನಾನು ನನ್ನ ಹಸ್ಬೆಂಡ್ ಇಬ್ರು ಕೂಡ ಹೋಗೋದು ಬರೋದು ಎಲ್ಲನೂ ಶೂಟ್ ಮಾಡ್ತೀನಿ, ಓಕೆನಾ? ಯಾವ ಊರು, ಹೆಂಗ್ ಹೋಗ್ತೀವಿ, ಎಲ್ಲಿಗೆ ಹೋಗ್ತೀವಿ, ನಮ್ಮ ಅಕ್ಕನ ಪಾಪು ಹೆಂಗಿದೆ, ನಮ್ಮ ಅಮ್ಮನ ಮನೇಲಿ ಯಾರ್ಯಾರಿದ್ದಾರೆ, ಹೆಂಗಿರ್ತೀವಿ, ಊಟ ಏನೇನು ಮಾಡ್ತೀವಿ, ಏನೇನು ತಿಂತೀವಿ ಎಲ್ಲನೂ ನಿಮಗೆ ಡೀಟೇಲಾಗಿ ಶೂಟ್ ಮಾಡಿ ವ್ಲಾಗ್ ಮಾಡಿ ಹಾಕ್ತೀನಿ. ಮರಿದೆ ಮಿಸ್ ಮಾಡದೆ ನೋಡಿ. ಇವಾಗ ಅಕ್ಕಿ ರೊಟ್ಟಿ ಕುಂಬಳಕಾಯಿ ಪಲ್ಯ ನನಗಂತೂ ತುಂಬ ಇಷ್ಟ. ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಇಷ್ಟ ಆಗಲ್ಲ, ಅವ್ರಿಗೆ ಬೇರೆ ಏನಾದರೂ ಮಾಡ್ಕೊಡ್ಬೇಕು. ನನಗಂತೂ ಎಲ್ರಿಗೋಸ್ಕರ ಏನಾದರೂ ಕುಕ್ ಮಾಡ್ತಿರೋದು ಅಂದರೆ ತುಂಬ ಇಷ್ಟ. ಏನೇನಾದರೂ ಹೊಸ ಹೊಸದಾಗಿ ಟ್ರೈ ಮಾಡ್ತಾ ಇರ್ತೀನಿ. ಹಾಗೆ ವಿಡಿಯೋ ಮಾಡಿ ಕೂಡ ಅಪ್ಲೋಡ್ ಮಾಡ್ತೀನಿ, ನೀವು ನಂತರ ಟ್ರೈ ಮಾಡಿ. ರಾಣಿ ಆಯ್ತಾ ಅಡ್ಗೆ? ಓ, ನಮ್ಮ ಅತ್ತೆ ಕರೀತಿದ್ದಾರೆ, ಅವ್ರಿಗೆ ಊಟ ಹಾಕೊಡ್ಬೇಕು. ಮತ್ತೆ ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಯ್ಯೋ ಆಳ್ಗರಿ ಎಣ್ಣೆ ಏನ್ ಮಾಡ್ತಿದಿ ಇಲ್ಲಿ? ಯಾಕೆ ಹಿಂಗೆ ಫೋನ್ ಹಿಡ್ಕೊ ಕೂತಿದಿ? ಅಯ್ಯೋ ಉಚ್ಕಿ ಚೆಡ್ಬಿಡ್ತೆ ಅವಳಿಗೆ. ಒಬ್ಬೊಬ್ಳೆ ಫೋನ್ ಹಿಡ್ಕೊ ಹಿಡ್ಕೊ ಮಾತಾಡ್ತಾಳಲ್ಲ. ಹೇಳಿ ಅತ್ತೆ.
ಏಯ್ ರಾಣಿ, ಏನಾಗಿದೆ ನಿನ್ಗೆ? ನೋಡ್ದರೆಲ್ಲ ಏನ್ ಅನ್ಕೊಳಕಿಲ್ಲ, ಯಾಕೆ ಹಿಂಗ್ ಆಡ್ತಿದಿ? ಒಂಥರ ಕಾಲೇಜಾಗ ಹೋಗೋಗ್ಲು ಹಂಗೆ ಹಿಡ್ಕೊ ಹಿಡ್ಕೊಯ್ತದಂತೆ ಫೋನ. ಎಲ್ಲ ನೋಡ್ದರೆಲ್ಲ ನಿನ್ ಸೊಸೆಗೆ ಏನಾಗಿದೆ ಏನಾಗಿದೆ ಅಂತಾರೆ. ತಲೆ ಕೆಟ್ಟಿದೆ ಹೆಂಗೆ ನಿನ್ಗೆ? ಯಾಕೆ ಹಿಂಗ್ ಆಡ್ತಿದಿ? ನೆನ್ನೆ ಗಂಟೆ ಚೆನ್ನಾಗೇ ಇದ್ದಲ್ಲ. ಅತ್ತೆ, ನಾನು ಯೂಟ್ಯೂಬ್ ಬ್ಲಾಗ್ ಮಾಡ್ತಾ ಇದ್ದೀನಿ ಅತ್ತೆ. ಅದು ಎಂತದದು? ಎಲ್ಲಾನು ಇಡಿಯೋ ಇಡಿಯೋ ಅನ್ಕೊಂಡು ಅನ್ನ ಉಣ್ಣೋದ್ನು ಮಾಡ್ತಿದಿ, ಅಡ್ಗೆ ಮಾಡೋದ್ನು ಮಾಡ್ತಿದಿ, ನಿಮ್ದೇ ಉಣ್ಣಕ್ಕೂ ಬಿಡಕ್ಕಿಲ್ಲ. ಯಾಕೆ ಹಿಂಗ್ ಆಡ್ತಿದಿ ನೀನು? ಮರ್ಯಾದಿಂದಿರು. ಏ, ನೀನೇ ಸರಿಯಲ್ಲ ಹೆಂಗ್ಸು. ಅತ್ತೆ, ಏನ್ ಅತ್ತೆ ಕತೆ? ನೋಡಿದ್ರೆಲ್ಲ ಬಾಯ್ಗೆ ಬಂದ ಹೋಗಿತಾರೆ ಪ್ರೇಮ್ ಸೊಸೆಗೆ ಏನಾಗಿದೆ ಅಂತ. ಚಂದವ, ನೀನ್ ಹಿಂಗಾಡಿದ್ರೆ ಇದೇ ಹೊಸ ನಾಟಕ ನೆನ್ನೆಯಿಂದ ನಿಂದು. ಎಷ್ಟ್ ಸಲ ಹೇಳಿ ಅತ್ತೆ? ಎಷ್ಟ್ ಸಲ ಅಂದ್ರೆ? ಏ, ಇವೆಲ್ಲ ಮಾಡ್ಬೇಡ ನೀನು. ಎಲ್ಲ ಆಡ್ಕೊಂಡು ನೆಗ್ಗಿಕ್ಕಿಲ್ವಾ? ಇವೆಣ್ಗೇನು ಮಲಗ್ರು ಅಂತ ಸುಮ್ಮನೆ ಒಬ್ಬೊಬ್ಳೆ ಮಾತಾಡಿ ಅಂತೆಲ್ಲ ಫೋನ್ ಹಿಡ್ಕೊಂಡು ಹಿಡ್ಕೊಂಡು ಯಾರ ಜೊತೆ ಹಂಗ್ ಮಾತಾಡಿ? ಚಂದ್ವಾ, ಮದ್ವೆಗೆ ಎಣ್ಣೆ ಹಂಗ್ ಆಡಿದ್ರೆ ಮರ್ಯಾದಿಂದ ಇರತ್ಕೊಳ್ಳಿ. ಓಹೋ, ಎಲ್ಲರೂ ಆಡ್ತಾರೆ, ನಮ್ಮ ಮನೆ ಸುಬ್ಬಿಯಾಕ ಆಡ್ಬಾರ್ದು ಅಂತ ಆಡ್ತಿದ್ಯಾ? ಹೋಗು ಬೇಗ ಬೇಗ, ಅವ್ನ್ಗೆ ಊಟ ತಗೊಂಡೋಗ್ ಕೊಡೋಗು. ನೀನ್ ಬರೀ ಫೋನ್ ಕಡ್ಡಿ ಸಿಗಿಸ್ಕೊಂಡು ಸಿಗಿಸ್ಕೊಂಡು ಬಂದಂಗ ಒಬ್ಬೊಬ್ಳೆ ಮಾತಾಡುವೆ. ತಗೊಂಡೋಗ್ ಕೊಡೋಗು, ಹೊಟ್ಟೆ ಸಿಕ್ಕಿಲ್ವಾ? ಫೋನ್ ಹಿಡ್ಕೊಂಡ್ ಮಾಡಿದ್ರೆ ನೀನು ಮಾಡ್ದಂಗಾಯ್ತಾ? ಅಯ್ಯೋ ಆಗೋಯ್ತತೆ, ನೀವು ಕೂತ್ಕೊಳ್ಳಿ, ಹಾಕ ಬರ್ತೀನಿ. ತಕಪ್ಪ ಜಲ್ದಿ. ನಡೀರಿ ನಡೀರಿ, ನಾನು ತತ್ತೀನಿ. ಕಾಣಕ ನಾವು ಏನೇನು ನಾಟಕ ಆಡೋಳು, ಒಂದ್ಸರಿ ಹೋದ್ರೆ ಇನ್ನೊಂದು. ಅಯ್ಯೋ, ಈ ಅತ್ತೆಗೆ ಅರ್ಥನೇ ಆಗ್ತಿಲ್ಲ. ಬರೀ ಬೈಯೋದನ್ ಬಿಟ್ಟು ಇನ್ನೇನು ಅರ್ಥ ಆಗ್ತಿಲ್ಲ ಅವ್ರಿಗೆ. ಏನೋ ಹೆಂಗಾದ್ರೂ ಬೈಕೊಳ್ಳಿ, ನಾನು ಕೆಲಸ ನಾನು ಮಾಡ್ತೀನಿ. ಅಮ್ಮಂಗೆ ಊರಿಗೆ ಬರ್ತೀನಿ ಅಂತ ಹೇಳಿದೀನಿ. ಅಯ್ಯೋ, ಈ ಅತ್ತೆಗೆ ಹೇಳೋದೇ ಮರ್ತ್ಬಿಟ್ಟೆ. ತಿಂಡಿ ತಿನ್ಕೊಂಡು ಹೊರಡ್ಬೇಕು. ಹೋಗ್ತಾ ಹೋಗ್ತಾ ವಿಡಿಯೋ ಮಾಡ್ಕೊಂಡು ಹೋಗ್ಬೇಕು. ಎಲ್ಲನೂ ಶೂಟ್ ಮಾಡೋಣ. ನೀನೇ ಬಂದಾ? ನೀನ್ ಎರ್ತಿ ನೋಡು, ಬರೀ ಫೋನ್ ಹಿಡ್ಕೊಂಡು ಹಿಡ್ಕೊಂಡು ಇನ್ನೂ ಅಡ್ಗೆನೇ ಮಾಡಿಲ್ಲ. ಕಾಲ್ಗೆ ತಂದು ಕೊಡ್ತಿದ್ಲಲ್ಲ, ಬಾಗ್ಲಾಕ ಬಂದ? ಹೊಟ್ಟೆ ಸಿತ್ತಿತಾ? ಇಲ್ಲ ಕಣವ, ನಾನೇ ಬೀಗಾಕ ಬಂದೀನಿ. ಬೀಗ ಹಾಕಿದಿ ಯಾಕೆ? ರಾಣಿಯವ್ರ ಊರ್ಗ್ ಹೋಯ್ತಾವಿ, ಅವ್ರ ಅಕ್ಕಂಗೆ ಡೆಲಿವರಿ ಆಗದಲ್ಲ, ನೋಡ್ಕೊ ಬರೋದ ಅಂತ. ಆಸ್ಪತ್ರೆಗೆ ಹೋಗಿ ನೋಡ್ಕೊ ಬಂದ್ರಲ್ಲ, ತಿರ್ಗಿ ಹೋಯ್ತಿದ್ದೀರಾ? ಏ, ಆಸ್ಪತ್ರೆಗೆ ಹೋಗಿದ್ದೋ, ಮನೆಗೆ ಹೋಯ್ತಾವಿ. ಒಂದಿನ ಇದ್ಬಿಟ್ಟು ಬರ್ತೀವಿ. ಮತ್ತೆ ಏನು ಹೇಳಲ್ಲ ಅವಳು? ವಾ, ಹೇಳು ಅಂದಿದ್ನಲ್ಲ, ಅದಕ್ಕೆ ಬಂದೆ. ಓ, ಹಂಗಾರೆ ಇವತ್ತೇ ಓದಿರಾ? ಹ್ಞೂ, ಈಗ ಹೋಯ್ತೀವಿ ನಾಷ್ಟ ಮಾಡ್ಕೊಂಡು. ಅದ ಹೆಂಗಾರ ಇರ್ಲಿ, ಹೋಗುರಿ. ಇಲ್ಲ, ನೀನ್ ಹೇಳ್ತಿ ಯಾಕಂಗ್ ಆಡ್ತಿದ್ದಾಳು? ಏನಾಗೋಯ್ತಾಳ್ಗೆ? ಫೋನ್ಗೆ ಕಡ್ಡಿ ಸಿಕ್ಸ್ಕೊಬಿಟ್ಟು ಒಬ್ಬೊಬ್ಳು ಏನೇನೋ ಮಾತಾಡ್ತಾಳೆ. ಕಾಲೇಗೆ ಹೋಯ್ತಿದ್ಲಂತೆ, ಆಗ್ಲೂ ಹಂಗೆ ಮಾಡ್ಕೊಯ್ತಿದ್ಲಂತೆ. ಏನಲ್ಲವ, ಏನಾಯ್ತು ಏನಾಯ್ತು ನಿನ್ ಸೊಸೆಗೆ ಅಂತಿದ್ರು. ಏನಾಗಿದದ್ಲ, ಯಾಕಂಗ್ ಆಡ್ತಿದ್ದಾಳು? ಒಬ್ಬೊಬ್ಳೆ ಮಾತಾಡ್ತಾಳಲ್ಲ. ಈ ನಾನು ಇಷ್ಟು ಸೀರಿಯಸ್ ವಿಷಯ ಹೇಳ್ತಾನೆ ನಗಡ್ತಾ ಇದೆಯಲ್ಲ. ಅಯ್ಯೋ ಅವ ಅವಳು, ಅಯ್ಯೋ ಬಿಡು, ನಿಂಗೆ ಅರ್ಥ ಆಯ್ಕಿಲ್ಲ. ಅರ್ಥ ಆಯ್ಕಿಲ್ಲ ಅಂದ್ರೆ ಅದೇನು ಅರ್ಥ ಆಗಂಗೆ ಹೇಳ, ವಿಡಿಯೋ ಮಾಡ್ಕೊತಾಳೆ ಹಂಗೆ. ಅದೇ ಯಾಕಂಗ್ ಮಾಡ್ಕೊಂಡಳು ಅಂತ ಹಂಗೆ ಅರ್ಥ ಆಯ್ತಿಲ್ಲ. ಎಲ್ಲನೂ ಕುಂತಿದ್ದು, ನಿಂತಿದ್ದು, ಅಡುಗೆ ಮಾಡಿದ್ದು, ಉಂಡಿದ್ದು, ನೀರು ಕುಡಿಯೋದು ಎಲ್ಲನೂ ವಿಡಿಯೋ ಮಾಡ್ಕೊತಾಳೆ. ಆಮೇಲೆ ಏನೇನೋ ಯಾವ ಮನೆಯವ್ರು ಯಾರ್ಯಾರು ಎಲ್ಲ ವಿಷಯನೂ ಹೇಳ್ತಾ ಇರ್ತಾಳೆ ಸುಮ್ ಸುಮ್ಮನೆ. <laughs> ಅವ ಅಯ್ಯೋ, ಅದ ಹಂಗೆ ವ್ಲಾಗ್ ಮಾಡೋದು ಯೂಟ್ಯೂಬಲ್ಲಿ ಅಂತ. ಸಿಸಿ ಯಾತಕ್ಲ ಅದು ಹಂಗೆ ಮಾಡಲ್ಲ, ಯಾತಕ್ ಪ್ರಯೋಜನ ಅದು? ಹಂಗೆ ಮಾಡಿದ್ರೆ ದುಡ್ಡು ಬರ್ತದೆ. ಓ, ಹಂಗ ಅಂತಿದ್ಲು ತಾನೇ. ದುಡ್ಡು ಯಾಕೆ ಕೊಟ್ಟರು ಅಂತ? ಇಲ್ಲೇ ಕುತ್ಕೊಂಡು ಫೋನ್ ಹಿಡ್ಕೊಂಡು ನಿಂತ್ಕೊಂಡ್ರೆ ದುಡ್ಡು ಕೊಟ್ಟಾರ? ಅಯ್ಯೋ ಅವ, ನಿಂಗೆ ಅದೆಲ್ಲ ಹೇಳಕ್ಕಾಯ್ಕಿಲ್ಲ. ಹಂಗಾರೆ ಸಂಬಳ ಬಂದದಾ? ಹ್ಞೂ ಬರ್ತದೆ. ಎಷ್ಟು ಬಂದದು? ಅಯ್ಯೋ, ಈಗ್ಲೇ ಅಲ್ಲ ಕಣವ, ಅದಕ್ಕಿನ್ನೂ ಏನೇನೇನೋ ಮಾಡ್ಬೇಕು. ಸದ್ಯಕ್ಕಂತೂ ಬರೀಕಿಲ್ಲ. ಮತ್ತೆ ಇನ್ಯಾಕೆ ಮಾಡ್ಬೇಕು? ಸುಮ್ಮನೆ ಮಾಡಕ್ ಕೆಲಸ ಇಲ್ಲ ಅಷ್ಟೇ. ಯಾವ ಕೆಲಸನೂ ಜಲ್ದಿ ಆಯ್ಕಿಲ್ಲ. ಫೋನ್ ಹಿಡ್ಕೊಂಡು ನಿಂತ್ಕೊಬಿಡ್ತಾಳೆ, ಒಂದು ಅಡ್ಗೆನೂ ನೆಟ್ಟಗೆ ಮಾಡಕ್ಕಿಲ್ಲ, ಎಲ್ಲಾನು ಹಾಳು ಮಾಡಿ ಮಡಗ್ತಾಳೆ. ಫೋನ್ ಹಿಡ್ಕೊಂಡು ನಿಂತ್ಕೊಂಡ್ರೆ ಸರಿಯಾಗಿ ಕೆಲಸ ಮಾಡಕ್ಕಾಗದ? ಪಾತ್ರೆ ತೊಳೆದ್ನು ವಿಡಿಯೋ ಮಾಡ್ಕೊತಾಳೆ, ಆಮೇಲೆ ಕಸ ಗುಡ್ಸೋದ್ನು ವಿಡಿಯೋ ಮಾಡ್ಕೊತಾಳೆ. ನಾನು ಓಡಾಡ್ತಾ ಇರ್ತೀನಿ, ನಾನು ಹಿಡ್ಕೊತಾಳೆ. ಅಯ್ಯೋ ಬಿಡವ, ಹೆಂಗೋ ಮಾಡ್ಕೊಳ್ಳಿ. ಅಲ್ಲಕನ್ ಮಗ, ಜನಗಳು ಏನನ್ನಕ್ಕಿಲ್ಲ ಹೇಳು. ಅಯ್ಯೋ ಏನಾರು ಅನ್ಕೊಳ್ಳಿ ಬಿಡವ. ಏನಪ್ಪ ನಿಮ್ಮಿಷ್ಟ ಬಿಡೋಳು, ಏನೋ ಮಾಡ್ಕೊಳ್ಳಿ, ಏನೋ ಕೇಳಕ್ ಹೋಗ್ಬೇಡ. ಆಯ್ತು ಬಿಡಪ್ಪ, ನಾನೇನ್ ಮಾಡನೆ, ಅದೇನೋ ನನಗೆ ತಿಳಿಯಕ್ಕಿಲ್ಲ, ಏನೋ ಮಾಡಿ ಆಯ್ತು. ಅಣಿ ನಿಮ್ಮ ಊರ್ಗ್ ಹೋಯ್ತಿದ್ಯಾ? ಏನು ಹೇಳ್ನೇ ಇಲ್ಲ? ಹ್ಞೂ ಹೋಯ್ತಾನೆ ಅತ್ತೆ, ಇವಾಗ ಹೋಯ್ತೀನಿ ನಾಷ್ಟ ಮಾಡ್ಕೊಂಡು. ಸರಿ ಆಯ್ತು, ಹೋಗಿದ್ ಬನ್ನಿ. ಇಲ್ಲಾರ್ದಂಗೆ ಅಲ್ಲೂ ಆಡ್ಬೇಡ, ಫೋನ್ ಕಡ್ಡಿಗೆ ಚುಚ್ಕೊಂಡು. <laughs> ಆಯ್ತತ್ತೆ, ಜೋಪಾನಾಗ ಹೋಗಿ ಬನ್ನಿ. ನಾಳೆಗೆ ಬಂದಿರಾ? ನೋಡ್ತೀನತ್ತೆ. ನಮ್ಮ ಅತ್ತೆನೂ ಬಂದಿದಾರಂತೆ, ಮಕ್ಕಳೆಲ್ಲ ಬಂದವ್ರೆ, ಅವರು ನಾಳೆ ಹೋಗ್ತಾರೆ. ನಾಳೆ ನಂದು ತಪ್ಪದ್ ಗ್ಯಾರಂಟಿ ಬಂದ್ಬಿಡ್ತೀನಿ ನಾಡಿದ್ದು. ಸರಿ ಆಯ್ತು, ಹೋಗಿದ್ ಬನ್ನಿ. ನಾನು ಬರ್ಬೇಕಿತ್ತು, ಏನಾರು ಅನ್ಕೊಂಡಾರೇನೋ ನಿಮ್ಮ ಅಪ್ಪ ಅಮ್ಮ. ಅಯ್ಯೋ ಏನು ಅನ್ಕೊಳ್ಳಲ್ಲ ಬಿಡಿ. ಸರಿ ಆಯ್ತು, ಹೋಗಿದ್ ಬನ್ನಿ. ನಾನು ಮಕ ತೊಳ್ಕೊ ಬರ್ತೀನಿ. ನೀನು ಮಾಡಿರೋ ಚಾಂದುಳ್ಳಿ ರೊಟ್ಟಿ ತಿಂತೀನಿ. ಫೋನ್ ಹಿಡ್ಕೊಂಡು ಮಾಡಿದಿ, ಜ್ಞಾನ ಎಲ್ಲೆಲ್ಲಿತ್ತು, ಅದು ಹೆಂಗ್ ಮಾಡಿದ್ಯೋ ನೀನು. ನನಗೂ ಹಾಕೊಡು, ನೀನು ತಿನ್ಕೊಂಡು ರೆಡಿಯಾಗಿ ಹೊರಡೋಣ. ಓ ಹೌದಾ, ಸರಿ ಸರಿ. ಅಯ್ಯೋ ಹಾಲೆ ಹಿಡ್ಕೊ ಬಂದ್ಲು, ಮಾತೆತ್ತರೆ ಸಾಕು ಹಿಡ್ಕ ಹಿಡ್ಕೊ ಬಂದ್ಬಿಡ್ತಾಳೆ. Hi friends, welcome back to my channel. ಏನು ಗೊತ್ತಾ, ನಾನು ನನ್ನ ಹಸ್ಬೆಂಡ್ ಇವಾಗ ತಿಂಡಿ ತಿನ್ಕೊಂಡ್ವಿ, ಹೊರಡ್ತಿದೀವಿ ನಮ್ಮ ತಾಯಿ ಮನೆಗೆ, ನಮ್ಮ ಅಕ್ಕನ ಪಾಪ ನೋಡಕ್ಕೆ. ನಿಮಗೂ ತೋರಿಸ್ತೀನಿ ಬನ್ನಿ. ಆಗ ಹೊರಡ್ತೀವಿ, ಮತ್ತೆ ನಮ್ಮ ಜರ್ನಿ ಹೆಂಗಿರುತ್ತೆ, ಯಾವಾಗ ಹೋಗಿ ತಲುಪ್ತೀವಿ ನಮ್ಮ ಊರಿಗೆ ಅಂತೆಲ್ಲ ವಿಡಿಯೋ ಮಾಡ್ತೀನಿ, ಓಕೆನಾ? ಬಾಯ್, ಕಂಟಿನ್ಯೂ ಮಾಡ್ತೀನಿ ಆಮೇಲೆ. ಇನ್ನೂ ಹೊಟ್ಟೆಗೆ ಊಟನೇ ಕೊಟ್ಟಿಲ್ಲ, ಆಲೇ ತಿಂಡಿ ಆಯ್ತು ಅಂತ ಹೇಳ್ದಲ್ಲ. ಅಯ್ಯೋ ಬಿಡು, ಇವಾಗ ತಿನ್ನಲ್ವಾ, ತಗೊಬರ್ತೀನಿ ಇರು. ನೀನು ವೀಡಿಯೋಗೆ ಬಂದ್ರೆ ಬರೋದೇ ಇಲ್ಲ. ನಾನಂತೂ ಬರಲ್ಲ ಅಮ್ಮ, ನೀನು ಏನಾದರೂ ಮಾಡ್ಕೊ. ಎಲ್ಲ ವ್ಲಾಗ್ ಮಾಡಿದವ್ರು ಗಂಡಂದಿರಿ ಸಪೋರ್ಟ್ ಮಾಡ್ತಾರೆ ಗೊತ್ತಾ? ನನ್ಗಾಗಲ್ಲ ಅಮ್ಮ. ಸರಿ ಇರು, ತಿನ್ನುವೆ ತರ್ತೀನಿ. ಬಸ್ಸಲ್ಲಿ ಹೋಗ್ಬೇಕಾದ್ರೂ ವಿಡಿಯೋ ಮಾಡ್ಕೊಂಡು ಹೋಗ್ಬೇಕು, ಕಿಟಕಿ ಸೈಡೇ ಕುತ್ಕೋಬೇಕು. ಈ ವಿಡಿಯೋ ಶುರು ಮಾಡಿದಾಗಿಂದ ಹಿಂಗೆ ಆಡ್ತಾಳೆ, ಮಾತೆತ್ತದೆ ಸಾಕು ಫೋನ್ ಇಟ್ಕೊ ಬಂದ್ಬಿಡ್ತಾಳೆ. ಏನು ಮಾಡೋದು, ಹೆಂಗೋ ಮಾಡ್ಕೊಳ್ಳಿ ಅಂತ ಸುಮ್ಮನಿದ್ದೀನಿ. ಇವಾಗ ಅವ್ರ ಅಕ್ಕನ ಪಾಪ ನೋಡೋಕೆ ಅಂತ ಊರಿಗೆ ಹೋಗ್ತಿದ್ದೀವಿ. ಫಸ್ಟ್ ಟೈಮ್ ಅವ್ರ ಮನೆಗೆ ಹೋಗ್ತಿದ್ದೀನಿ. ಅಪ್ಪ ಮಾತಾಡ್ತಿರ್ಲಿಲ್ಲ, ಇವಾಗ ಮಾತಾಡ್ತಿದ್ದಾರೆ, ಅವರೇ ಮನೆಗೆ ಕರೆದಿದ್ದಾರೆ, ಹೋಗ್ಬೇಕಲ್ವಾ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಹಂಗೆ ಈ ವಿಡಿಯೋ ಹೆಂಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ರಾಣಿ ತಂದ ತಿಂಡಿ? ಹಾ ತಂದೆ ತಂದೆ ಇರು. ರಾಣಿ ನನಗೂ ಹಾಕಬಾವ ಒಂಚೂರು, ಇಲ್ಲಿಗೆ ಆಚೆ ಕೂತೀನಿ. ಹ್ಞೂ ತಗೊಬರ್ತೀನತ್ತೆ.